ಅವರನ್ನು ಸನ್ಮಾನದಲ್ಲಿ ಸ್ಮರಿಸಿಕೊಳ್ತಾ ಆತ್ಮೀಯರಾದ ತಾಯಿ ಶುಭಾ ಕಲ್ಯಾಣಂರವರೇ, ತುಮಕೂರು ಜಿಲ್ಲಾ ಪಂಚಾಯತಿನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಆತ್ಮೀಯರಾದ ಪ್ರಭುರವರೇ, ನ್ಯಾಯಾಧೀಶರಾದ ತಾಯಿ ರೋಹಿಣಿ ಸರ್ ಅವರೇ, ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಮುರಿಯಪ್ಪನವರೇ, ಮೈದಾಳ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾದ ಉಮೇಶ್ ಅವರೇ, ಎಲ್ಲ ಇಲಾಖೆಗಳ ಮುಖ್ಯಸ್ಥರೇ, ಆತ್ಮೀಯರೇ, ಪತ್ರಕರ್ತರೇ, ಪ್ರೀತಿಯ ಮಕ್ಕಳೇ, ಹದಿನೈದು ದಿವಸಗಳ ವಸ್ತು ಪ್ರದರ್ಶನ ಇಂದು ಮುಕ್ತ ಮುಕ್ತಾಯವಾಗ್ತಾ ಇದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಎಲ್ಲ ಇಲಾಖೆಗಳವರು ಭಾಗವಹಿಸಿ ಬಂದಂತಹ ಜನಗಳಿಗೆ ಉತ್ತಮ ಮಾಹಿತಿ ಹಾಗೂ ಅವರಿಗೆ ಏನು ಸರ್ಕಾರದ ಸೌಲಭ್ಯಗಳು ಲಭ್ಯವಾಗ್ತವೆ ಅನ್ನುವಂತಹ ವಿಚಾರಗಳನ್ನು ಪ್ರತಿಯೊಬ್ಬರಿಗೂ ಕೂಡ ತಲುಪಿಸುವಂತಹ ದೊಡ್ಡ ಸೇವಾ ಕಾರ್ಯವನ್ನು ವಸ್ತು ಪ್ರದರ್ಶನದ ಮೂಲಕ ಮಾಡಿದ್ದಾರೆ. ನಾನು ವಸ್ತು ಪ್ರದರ್ಶನ ಉದ್ಘಾಟನಾ ಸಂದರ್ಭದಲ್ಲಿ ನೂರಿನ ಮೇಡಮ್ರವ್ರನ್ನ ಜ್ಞಾಪಿಸ್ಕೊಂಡೆ ನಾನು. ಏಕೆಂದರೆ ಕಾನೂನು ಪ್ರಾಧಿಕಾರ ಇದೆ, ಬಡವರಿಗೆ ಯಾರು ಕಷ್ಟದಲ್ಲಿದ್ದಾರೆ ಅವರಿಗೆ ಉಚಿತವಾಗಿ ಕಾನೂನು ಸೇವೆಯನ್ನು ಕೂಡ ವಕೀಲರನ್ನು ಇಟ್ಟು ಅವರ ಪರವಾಗಿ ವಾದ ಮಾಡಿಸುವಂಥ ಕೆಲಸ ಸರ್ಕಾರ ದುಡ್ಡು ಕೊಟ್ಟು ಮಾಡಿಸ್ತಾ ಇದೆ ಅಂತ ಗೊತ್ತಿಲ್ಲ ಬಹಳ ಜನಗಳಿಗೆ. ಇವತ್ತು ಆ ಇಲಾಖೆಯನ್ನು ತೆಗೆದು ಅನೇಕ ಮಾಹಿತಿಯನ್ನು ಕೊಡುವಂಥ ಕೆಲಸವನ್ನು ಕೂಡ ಮಾಡಿದ್ದಾರೆ ಅನ್ನುವಂಥದ್ದನ್ನು ನಿಮಗೆ ನಾನು ಪ್ರಾರಂಭದಲ್ಲಿ ಹೇಳಿದಂತಹದ್ದು. ಹಾಗೆ ಇವತ್ತು ಅದೇ ಇಲಾಖೆಗಳ ಅನೇಕ ಸೌಲಭ್ಯಗಳು ನಮಗೆ ಇದಾವೆ ಅನ್ನೋದೇ ಗೊತ್ತಿರೋದಿಲ್ಲ ಬಹಳ ಜನಗಳಿಗೆ. ಆ ಸೌಲಭ್ಯಗಳನ್ನು ಇವತ್ತು ಎಲ್ಲರಿಗೂ ಕೂಡ ತಲುಪಿಸುವಂತಹ, ಪ್ರಭುರು ಹೇಳಿದ್ರು ಕಟ್ಟ ಕಡೆಯವನಿಗೆ ತಲುಪಬೇಕು ಅನ್ನುವಂತಹ ಮಾತನ್ನು ಹೇಳಿದರು. ಬಹುಶಃ ಯಾರೋ ಒಬ್ಬ ಚಪ್ಪಲಿ ಹಾಕದೆ ನಡ್ಕೊಂಡು ಬರುವಂತಹ ವ್ಯಕ್ತಿ ಇರ್ತಾನಲ್ಲ, ಅತ್ಯಂತ ಬಡತನದಲ್ಲಿ ಬರ್ತಾ ಇರ್ತಾನಲ್ಲ, ಅವನಿವರೆಗೂ ತಲುಪುವಂಥ ಕೆಲಸ ಇವೆಲ್ಲ ಆದರೆ ಅದು ನಿಜವಾದಂತಹ ಸಾರ್ಥಕವಾದಂತಹ ಒಂದು ಕೆಲಸ ಆಗುವಂತಹದ್ದು. ಹಾಗೆ ಇವತ್ತು ಎಲ್ಲ ಇಲಾಖೆಗಳವರು ನಿಜವಾಗ್ಲೂ ಕೂಡ ಅವ್ರನ್ನ ಅಭಿನಂದಿಸಬೇಕಾಗಿರುವಂತಹದ್ದು. ನಮ್ಮ ಪ್ರಭುರವರ ಒಂದು ಮಾರ್ಗದರ್ಶನದಲ್ಲಿ ಆ ಹಿಂದೆ ಶುಭ ಕಲ್ಯಾಣಂರವರು ಎರಡು ವರ್ಷ ಮಾಡಿದ್ದಾರೆ ಅವರಾಗಲೇ, ಅದೇ ಮಾರ್ಗ ರೀತಿಯಲ್ಲಿ ಮಾರ್ಗದಲ್ಲಿಯೇ ಪ್ರಭುರವರು ಎಲ್ಲ ಇಲಾಖೆಗಳನ್ನು ಒಂದು ಸಭೆಯನ್ನು ಕರೆದು ಇದೇ ರೀತಿಯಲ್ಲಿ ನೀವು ಎಲ್ಲರೂ ಭಾಗವಹಿಸಬೇಕು, ಇದೇ ಒಂದು ಗುಣಮಟ್ಟದಲ್ಲಿ ನೀವೆಲ್ಲರೂ ಕೂಡ ಪ್ರದರ್ಶನವನ್ನು ಮಾಡಬೇಕು, ಅದರಲ್ಲಿಯೂ ಕೂಡ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಪ್ರಯೋಜನ ಆಗಬೇಕು, ಹೆಚ್ಚು ಸಾವಿರಾರು ಮಕ್ಕಳು ಬರಬೇಕು, ಅದರ ಮೂಲಕ ಅವರ ಜ್ಞಾನವನ್ನು ವೃದ್ಧಿಸಿಕೊಡಬೇಕು ಅನ್ನುವಂತಹ ಹಿನ್ನೆಲೆಯನ್ನು ಇಟ್ಕೊಂಡು ಆ ಎಲ್ಲ ಇಲಾಖೆಗಳಿಗೆ ಮಾರ್ಗದರ್ಶನವನ್ನು ಕೊಟ್ಟು ಇವತ್ತು ಎಲ್ಲ ಇಲಾಖೆಗಳವರು ಕೂಡ ಸಮರ್ಥವಾಗಿ ಅದನ್ನು ಇವತ್ತು ಇಲ್ಲಿ ನಿರ್ಮಿಸಿ ಅದನ್ನು ಉತ್ತಮವಾದಂತಹ ರೀತಿಯಲ್ಲಿ ಜನಗಳಿಗೆ ಅನುಕೂಲವನ್ನು ಮಾಡಿಕೊಟ್ಟಿರುವಂತಹದ್ದು ಅತ್ಯಂತ ಸಂತೋಷ ತರುವಂತಹ ಸಂಗತಿ ಅನ್ನುವಂತಹ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಪ್ರಯೋಜನಮನುದ್ದೇಶ ನಮ್ಮ ಮಂದೋಪಿ ಪ್ರವರ್ತತೆ ಎನ್ನುವಂತಹ ಮಾತಿದೆ. ಯಾವುದೇ ಒಂದು ಕೆಲಸ ಆದರೆ, ಯಾವುದೇ ಒಂದು ಕೆಲಸ ಮಾಡಿದ್ರೂ ಕೂಡ ಪ್ರಯೋಜನ ಇಲ್ಲದೆ ಯಾರೂ ಮಾಡೋದಿಲ್ಲ ಅಂತ ಹೇಳಿ. ಹಾಗೆ ವಸ್ತು ಪ್ರದರ್ಶನವೂ ಕೂಡ ಯಾವುದೇ ಪ್ರಯೋಜನ ಅಂದರೆ ಈ ಸಾಮಾನ್ಯನಿಗೂ ಕೂಡ ಉಪಯೋಗ ಆಗಬೇಕು ಅನ್ನುವಂತಹ ಉದ್ದೇಶದಿಂದ ವಿಶೇಷವಾಗಿ ಕೃಷಿ ಮತ್ತು ನಮ್ಮ ಅರಣ್ಯ ಇಲಾಖೆ ಮೇಡಮ್ನವರು ಹೇಳಿದ್ರು, ಆ ಎರಡು ಇಲಾಖೆಗಳು ಅತ್ಯಂತ ಮುಖ್ಯವಾಗಿ ಕೃಷಿಗೆ ಹೊಂದಿಕೊಂಡಂತೆ ಇರುವಂತಹ ಇವತ್ತು ತೋಟಗಾರಿಕೆ ಇರ್ಬೋದು, ಅಥವಾ ಮೀನುಗಾರಿಕೆ ಇರ್ಬೋದು, ರೇಷ್ಮೆ ಇಲಾಖೆ ಇರ್ಬೋದು, ಬೇರೆ ಬೇರೆ ಅದಕ್ಕೆ ಸಂಬಂಧಪಟ್ಟಂಥ ಇಲಾಖೆಗಳೆಲ್ಲವೂ ಕೂಡ ಅತ್ಯಂತ ಪ್ರಮುಖವಾಗಿರುವಂತಹವುಗಳು. ಅವರೆಲ್ಲರೂ ಕೂಡ ಬಹಳ ಶ್ರಮವಹಿಸಿದ್ದಾರೆ. ನಮ್ಮ ಬೇರೆ ಮಳಿಗೆಗಳವರು ಎರಡು ದಿವಸದಲ್ಲಿ ಮಳಿಗೆ ಮಾಡಿಬಿಡ್ತಾರೆ, ಆದರೆ ಕೃಷಿ ಇಲಾಖೆಯವರು ಒಂದು ದಿವಸದಲ್ಲಿ ಎರಡು ದಿವಸದಲ್ಲಿ ಮಾಡೋಕ್ಕಾಗಲ್ಲ. ಆರು ತಿಂಗಳುಗಳ ಮೂರು ತಿಂಗಳುಗಳ ಶ್ರಮ ಪಟ್ಟರೆ ಮಾತ್ರ ಆ ಒಂದು ನಿಮಗೆ ಪ್ರದರ್ಶನವನ್ನು ಕೊಡೋದಕ್ಕೆ ಸಾಧ್ಯ ಆಗುವಂಥದ್ದು. ಅಂದರೆ ಅದರಿಂದ ಅಷ್ಟು ಶ್ರಮ ಇರೋದಕ್ಕೆ ಸಾಧ್ಯ ಆಗುವಂತಹದ್ದು. ಅಂದರೆ ಕೃಷಿ ಎಷ್ಟು ಕಷ್ಟ ಅನ್ನೋದು ನಿಮ್ಗೆ ಅರ್ಥ ಆಗ್ಬಿಡ್ತದೆ ಅಲ್ಲೇ ನಿಮಗೆ. ಕೃಷಿ ಮಾಡೋದಷ್ಟು ಸುಲಭನೂ ಅಲ್ಲ, ಕೃಷಿ ಹಿಂದೆ ಶ್ರಮ ಇರುವಂತಹದ್ದು. ಹಾಗೆ ಇವತ್ತು ಕೃಷಿ ಇಲಾಖೆಯವರು ಏನೆಲ್ಲ ತಳಿಗಳು, ಅದರಲ್ಲಿಯೂ ಕೂಡ ನಮ್ಮ ಈ ಭೂಮಿಗೆ, ಈ ವಾತಾವರಣಕ್ಕೆ ಯಾವ ಯಾವ ತಳಿಗಳು ಬೇಕಾಗ್ತದೆ ಅನ್ನೋದನ್ನು ಹೆಚ್ಚಿನದಾಗಿ ಅಲ್ಲಿ ಪ್ರದರ್ಶನ ಮಾಡಿದ್ದಾರೆ. ಯಾಕೆಂದರೆ ನಮ್ಮ ತುಮಕೂರು ಜಿಲ್ಲೆಗೆ ಬೇಕಾಗಿರುವಂತಹ ಈ ಭೂಮಿಯ ಹವಾಗುಣ, ಭೂಮಿಯ ಗುಣಕ್ಕೆ, ಹವಾಮಾನಕ್ಕೆ ಏನೆಲ್ಲ ಬೆಳೆಗಳನ್ನು ಬೆಳೆಯಬಹುದು ಅನ್ನೋದನ್ನು ಹೆಚ್ಚು ಒತ್ತು ಕೊಟ್ಟು ಅಲ್ಲೂ ಬೆಳೆಗಳನ್ನು, ವಿವಿಧ ತಳಿಗಳನ್ನು ಅಲ್ಲಿ ಪ್ರದರ್ಶನಕ್ಕೆ ಬಳಸಿರುವಂಥದ್ದನ್ನು ನೀವೆಲ್ಲರೂ ಕೂಡ ಮನಗಂಡಿರುವಂತಹವರಾಗಿದ್ದೀರಿ. ನಮ್ಮ ಇವತ್ತಿಲ್ಲಿ ಒಬ್ಬರು ಹಿರಿಯರು ಬಂದಿದ್ದಾರೆ, ಅವರು ಜವರೇಗೌಡರು ಅಂತೇಳಿ. ಜವರೇಗೌಡರು ಕೃಷಿ ಇಲಾಖೆ ಒಳಗೆ ಕೃಷಿ ಪರಿಕರಗಳು, ನಮ್ಮ ಹಿರಿಯರು ಪ್ರಾಚೀನ ಕಾಲದಿಂದ ಬಳಸಿದಂಥ ವಸ್ತುಗಳನ್ನು ಪ್ರದರ್ಶನ ಇಟ್ಟಿದ್ದಾರೆ. ಇನ್ನೆಲ್ಲವೂ ವಸ್ತು ಪ್ರದರ್ಶನಕ್ಕೆ ಸೇರುವಂತಹದ್ದೇ. ಮುಂದೊಂದು ದಿವಸ ಏನೆಲ್ಲವೂ ಕೂಡ ವಸ್ತು ಪ್ರದರ್ಶನಕ್ಕೆ ಸೇರ್ತಾ ಬರ್ತಾ ಇದ್ದಾವೆ. ಹಳೆಯವೆಲ್ಲವೂ ಕೂಡ ಮರೆತು ಹೋಗ್ತಾ ಇದೆ ನಮಗೆ, ಆ ಹೆಸರುಗಳೇ ಮರೆತು ಹೋಗ್ತಾ ಇದ್ದಾವೆ. ಏನೇನು ಬಳಸ್ಕೊಳ್ತಾ ಇದ್ದೀವಿ, ಈ ವಸ್ತು ಏನಪ್ಪ ಅದ್ರ ಹೆಸರೇ ಗೊತ್ತಿರೋದಿಲ್ಲ ಅಂಥ ಪರಿಸ್ಥಿತಿ ಬರ್ತಾ ಇದೆ. ಆದರೆ ಅಂತಹ ಎಲ್ಲ ಪರಿಕರಗಳನ್ನು ಇವತ್ತು ಸಂಗ್ರಹ ಮಾಡಿ ಅಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ಹೆಸರುಗಳನ್ನು ಕೂಡ ಬರೆದಿರುವಂತಹ ಅವರು ಇವತ್ತು ಅನೇಕ ಹಿರಿಯರಿಗೆ ಮರೆತು ಹೋಗ್ತಾ ಇದೆ. ಯಾಕೆಂದರೆ ಈಗ ಟ್ರ್ಯಾಕ್ಟರ್ ಬಂದ್ಬಿಡ್ತು, ಕಣನೂ ಮಾಡೋಂಗಿಲ್ಲ, ಏನೂ ಇಲ್ಲ, ತೂರಕ್ಕೆ ಯಾವುದೂ ಇಲ್ಲ, ನೀವು ಮರನೂ ತಾಣಂಗಿಲ್ಲ, ಏನೂ ಇಲ್ಲ, ಎಲ್ಲ ಮರ್ತೋಗ್ಬಿಡ್ತಾ ಇದೆ. ಅಂಥ ಸಂದರ್ಭದಲ್ಲಿ ಹಳೆಯ ಹಳೆಯ ವಸ್ತುಗಳನ್ನೆಲ್ಲವನ್ನೂ ಕೂಡ ಅಲ್ಲಿ ಪ್ರದರ್ಶನಕ್ಕಿಟ್ಟು ನಮ್ಮ ಹಿರಿಯರು ಕೃಷಿಯಲ್ಲಿ ಏನೇನು ಬಳಸ್ತಾ ಇದ್ರು, ಆ ವಸ್ತುಗಳು ಎಷ್ಟು ಮೌಲ್ಯಯುತವಾಗಿದ್ವು ಹಿಂದೆ ಅನ್ನೋದನ್ನು ಇವತ್ತನ್ನು ಪ್ರದರ್ಶನಕ್ಕೂ ಕೂಡ ಜವರೇಗೌಡರು ಅಲ್ಲಿ ಇಟ್ಟಿದ್ದಾರೆ. ಅದನ್ನು ಮುಂದೆ ದಿವಸಗಳಲ್ಲಿ ಪ್ರಭುರವರು ಮತ್ತು ಡಿ ಸಿ ಅವರು ಮಾತನಾಡ್ತಾ ಇದ್ರು, ಒಂದು ಮ್ಯೂಸಿಯಂ ಮಾಡಿ ಆ ಕೃಷಿ ಮ್ಯೂಸಿಯಂನನ್ನೇ ಮಾಡಿಯಾಗಿ ಶಾಶ್ವತವಾಗಿ ನಮ್ಮ ತುಮಕೂರಿನಲ್ಲಿ ಇಡಬೇಕು ಅನ್ನುವಂತಹ ಒಂದು ಹಿನ್ನೆಲೆಯನ್ನು ಇಟ್ಕೊಂಡು ಅದನ್ನು ಅಲ್ಲೆಲ್ಲವನ್ನು ಸಂಗ್ರಹ ಮಾಡಿ ಪ್ರದರ್ಶನ ಮಾಡ್ತಾರೆ. ನಿಜಕ್ಕೂ ಅದೊಂದು ಉತ್ತಮವಾದಂತಹ ಸಂಗ್ರಹ ಆಗಿರ್ತದೆ. ನಮ್ಮ ಪ್ರಾಚೀನರು ಏನೆಲ್ಲ ಬಳಸ್ಕೊಂಡು ಬರ್ತಾ ಇದ್ರು ಅನ್ನೋದನ್ನು ಮುಂದಿನ ಪೀಳಿಗೆಗೆ ಅದನ್ನು ತಲುಪಿಸೋದಕ್ಕೆ ಸಾಧ್ಯ ಆಗ್ತದೆ. ಏಕೆಂದರೆ ಈ ನೀರಿನ ಬಗ್ಗೆ ಹೇಳ್ತಾ ಇದ್ರು, ಇವತ್ತು ನೀರು ಗಾಳಿ ಅದೆಲ್ಲ ಎಷ್ಟು ಕಷ್ಟ ಅಂತೇಳಿ ಯಾರೋ ಬರೆದಾಕಿದ್ರು. ಯಾರು ನಮ್ಮ ತಾತಿರೆಲ್ಲ ನೀರನ್ನು ನದಿಯಲ್ಲಿ ಕುಡಿತಾ ಇದ್ರು, ಕೆರೆಯಲ್ಲಿ ಕುಡಿತಾ ಇದ್ರು, ನಮ್ಮ ಅಪ್ತಿರೆಲ್ಲ ಓಪನ್ ಬಾವಿ ಅಲ್ಲೆಲ್ಲ ಕುಡಿತಾ ಇದ್ರು. ಈಗೆಲ್ಲ ನಾವು ಬೋರ್ವೆಲ್ ಅಂಥದ್ದೇ ಕುಡಿತಾ ಇದ್ದೀವಿ, ನಮ್ಮ ಮಕ್ಕಳೆಲ್ಲ ಬಾಟ್ಲಲ್ಲಿ ಕುಡಿತಾ ಇದ್ರು. ಮುಂದಿನ ಜನದಲ್ಲಿ ಏನು ಮಾತ್ರೆಲಿ ಕುಡಿತಾರ, ಏನೋ ಟ್ಯೂಬ್ನಲ್ಲಿ ಕುಡಿತಾರ ಅಂತ ಅಂತ ಹೇಳ್ತಾ ಇದ್ರು. ಹಂಗೆ ಮುಂದಿನ ಹಂತದಲ್ಲಿ ಏನೇನು ಆಗ್ತದೋ ಗೊತ್ತೇ ಇಲ್ಲ. ನೀರಿನ ಬಗ್ಗೆ ಅಷ್ಟು ಸಮಸ್ಯೆಗಳು ಬರ್ತಾ ಇರ್ತವೆ, ಬದಲಾವಣೆಗಳಾಗ್ತಾ ಇರುವಂಥದ್ದು. ಹಾಗೆ ಇವತ್ತು ಹಳೆದನ್ನೆಲ್ಲ ಮರಿತಾ ಹೋಗ್ತಾ ಇರ್ತೀವಿ. ಆದರೆ ಹಳೆದನ್ನು ಉಳಿಸ್ಕೊಂಡು ಹೊಸದರಲ್ಲಿಯೂ ಕೂಡ ನಮ್ಮನ್ನು ತೊಡಗಿಸ್ಕೊಳ್ಬೇಕು. ಹಳೆಯದು ಮತ್ತು ಹೊಸದು ಎರಡರ ಮಿಶ್ರಣವೂ ಕೂಡ ಬೇಕಾಗಿರುವಂಥದ್ದು. ಆ ಹಿನ್ನೆಲೆಯಲ್ಲಿ ಇವತ್ತು ವಸ್ತು ಪ್ರದರ್ಶನ ಅತ್ಯಂತ ಉತ್ತಮ.
ನಡೆದು ಅತ್ಯಂತ ಯಶಸ್ವಿಯಾಗಿದೆ. ಇದರಲ್ಲಿ ಆ ಇದಕ್ಕೆ ಪ್ರೋತ್ಸಾಹ ಮಾಡಿದಂಥ ಡಿ ಸಿ ಮೇಡಮ್ರವ್ರನ್ನ, ನಮ್ಮ ಸಿ ಒ ಪ್ರಭುರವರನ್ನು ಮತ್ತು ಎಲ್ಲ ಇಲಾಖೆಗಳವರನ್ನು, ಎಲ್ಲ ಇಲಾಖೆಗಳ ಮುಖ್ಯಸ್ಥರು ಕೂಡ ಅಷ್ಟೇ ಬಹಳ ಶ್ರದ್ಧಾಭಕ್ತಿಯಿಂದ, ಬಹಳಷ್ಟು ಅವರು ಮುತುವರ್ಜಿಯಿಂದ ಜವಾಬ್ದಾರಿಯುತವಾಗಿ ಅವರು ಕೆಲಸಗಳನ್ನು ಮಾಡಿದ್ದಾರೆ. ಪ್ರಭುರವರು ಹೇಳ್ತಾ ಇದ್ರು, ನಾನು ಯಾಕೆ ಎಲ್ಲರನ್ನೂ ಜ್ಞಾಪಿಸ್ಕೊಂಡೆ ಅಂತಂದರೆ ಮುಂದವರ್ಷಕ್ಕೆ ಇದಕ್ಕಿಂತ ಚೆನ್ನಾಗಿ ಮಾಡಬೇಕು, ಅವರು ಇನ್ನೂ ಉತ್ಕೃಷ್ಟವಾಗಿ ಮಾಡಬೇಕು ಅನ್ನುವಂಥ ಅಪೇಕ್ಷೆ ನನಗಿದೆ ಅನ್ನುವಂತಹ ಮಾತನ್ನು ಪ್ರಭುರವರು ಹೇಳ್ತಾ ಇದ್ರು. ಹಾಗೆ ಆ ಎಲ್ಲ ಇಲಾಖೆಗಳವರನ್ನ ಕೂಡ ನಾನು ಅಭಿನಂದಿಸ್ತಾ, ಮತ್ತು ಖಾಸಗಿಯ ಅನೇಕ ಮಳಿಗೆಗಳವರು ಕೂಡ ಇಲ್ಲಿ ತಮ್ಮ ಮಳಿಗೆಯನ್ನು ತೆರೆದಿದ್ದಾರೆ. ಅವರು ಕೂಡ ಬಹಳ ಮುತುವರ್ಜಿಯಿಂದ ಭಾಗವಹಿಸಿ ತಮ್ಮ ತಮ್ಮ ಪರಿಕರಗಳನ್ನು ಇಲ್ಲಿ ಪ್ರದರ್ಶನವನ್ನು ಮಾಡಿ ಕೃಷಿಗೆ ಸಂಬಂಧಪಟ್ಟದ್ದಿರ್ಬೋದು, ಕೈಗಾರಿಕೆಗೆ ಸಂಬಂಧಪಟ್ಟದ್ದು, ಮತ್ತು ಕೃಷಿ ಕರಕುಶಲಿಗೆ ಸಂಬಂಧಪಟ್ಟದ್ದಿರ್ಬೋದು, ಅವೆಲ್ಲವನ್ನು ಕೂಡ ಪ್ರದರ್ಶನವನ್ನು ಮಾಡಿದ್ದಾರೆ. ಅವರೆಲ್ಲರ ಖಾಸಗಿಯವರನ್ನು ಕೂಡ ಮಳಿಗೆಯನ್ನು ತೆರೆದಂಥವರನ್ನು ಅಭಿನಂದಿಸ್ತಾ, ಇವಾಗ ಬಹಳಷ್ಟು ಅಧಿಕಾರಿಗಳು ಕಾಯ್ತಾ ಇರುವಂಥದ್ದು ಇಲ್ಲಿ ಇಟ್ಟವರೆಲ್ಲ ಬಹುಮಾನ ಪಡ್ಕೊಳ್ಳೋಕೆ ಕಾಯ್ತಾ ಇದ್ದೀರಿ ನೀವೆಲ್ಲರೂ ಕೂಡ. ಅದು ನಾವೇನು ತೀರ್ಮಾನ ಮಾಡಿರೋದಿಲ್ಲ, ಯಾರೋ ಒಂದು ಕಮಿಟಿಯನ್ನು ಮಾಡಿರ್ತಾರೆ ಅಂತ ಕಾಣ್ತದೆ. ಆ ಕಮಿಟಿಯವರು ಏನು ತೀರ್ಮಾನ ಕೊಟ್ಟಿರ್ತಾರೆ ಅದರಂತೆ ಬಹುಮಾನವನ್ನು ಕೂಡ ವಿತರಣೆ ಮಾಡುವಂತಹವರು. ಇಲ್ಲಿ ಯಾರು ಕೂಡ ನನಗೆ ಬಂತು ಬರಲಿಲ್ಲ ಅವ್ರಿಗೆ ಹೆಚ್ಚಿಗೆ ಅಂತ ಭಾವಿಸಬೇಡಿ, ನಾವು ಭಾಗವಹಿಸಿದ್ದು ಅನ್ನೋದೇ ಮುಖ್ಯವಾಗಿ ಇಟ್ಕೊಂಡು ನೀವೆಲ್ಲರೂ ಕೂಡ ನಮ್ಮದು ಪ ನಮ್ಮದೇ ಫಸ್ಟು ನಮ್ಮದೇ ಫಸ್ಟ್ ಅಂತ ಅಂದ್ಕೊಂಬಿಡಿ. ನೀವೆಲ್ಲರೂ ಕೂಡ ಅವರೇ ಅಂತ ತಿಳ್ಕೊಂಬೇಡ್ರಿ, ನಮ್ಮದು ಮೊದಲೇ ಅಂತ ಅಂದ್ಕೊಂಬಿಡಿ. ಯಾವ ಇಲಾಖೆಯವ್ರು ಕೊನೆಗೆ ಬಂದರೂ ಪರವಾಗಿಲ್ಲ, ಎಲ್ಲರೂ ಕೂಡ ಭಾಗವಹಿಸಿದವ್ರನ್ನ ಕೂಡ ಅಭಿನಂದಿಸ್ತಾ ನಿಮ್ಮೆಲ್ಲರಿಗೂ ಶುಭವನ್ನು ಕೋರಿ ನಾನು ಮಾತನ್ನು ಮುಗಿಸ್ತೇನೆ.